ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಮಹತ್ವದ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಅದು ನಮ್ಮ ಜೀವನದ ಹಾದಿಯಲ್ಲಿ ನಾವು ಎದುರಿಸುವ ಅತಿ ದೊಡ್ಡ ಸವಾಲುಗಳಲ್ಲಿ ಒಂದು, ಬೇರೆಯವರ ಅಭಿಪ್ರಾಯಗಳಿಗೆ ಅತಿಯಾಗಿ ತಲೆ ಕೆಡಿಸಿಕೊಳ್ಳುವುದು. ನೋಡಿ, ನಾವು ಸಾಮಾಜಿಕ ಜೀವಿಗಳು. ನಮ್ಮ ಸುತ್ತಮುತ್ತಲಿನ ಜನರೊಂದಿಗೆ ಬೆರೆಯುವುದು, ಅವರೊಂದಿಗೆ ಸಂಬಂಧಗಳನ್ನು ಹೊಂದುವುದು ಸಹಜ. ಆದರೆ ಈ ಪ್ರಕ್ರಿಯೆಯಲ್ಲಿ ನಾವು ಕೆಲವೊಮ್ಮೆ ನಮ್ಮದೇ ಆದ ಆಲೋಚನೆಗಳು, ನಮ್ಮದೇ ಆದ ಗುರಿಗಳು ಮತ್ತು ನಮ್ಮದೇ ಆದ ಕನಸುಗಳನ್ನು ಕಡೆಗಣಿಸುತ್ತೇವೆ. ಬೇರೆಯವರು ಏನು ಅಂದುಕೊಳ್ಳುತ್ತಾರೋ, ಅವರು ಏನು ಹೇಳುತ್ತಾರೋ ಎಂಬ ಚಿಂತೆಯಲ್ಲಿ ನಮ್ಮ ವರ್ತನೆ, ನಮ್ಮ ನಿರ್ಧಾರಗಳನ್ನು ಬದಲಾಯಿಸಿಕೊಳ್ಳುತ್ತೇವೆ. ಹೀಗೆ ಮಾಡುವುದರಿಂದ ಏನಾಗುತ್ತದೆ ಎಂದು ನೋಡೋಣ ಬನ್ನಿ. ನಾವು ನಮ್ಮತನವನ್ನು ಕಳೆದುಕೊಳ್ಳುತ್ತೇವೆ. ನಮ್ಮ ಆಂತರಿಕ ಧ್ವನಿಯನ್ನು ಕೇಳುವುದನ್ನು ನಿಲ್ಲಿಸುತ್ತೇವೆ. ಬೇರೆಯವರ ನಿರೀಕ್ಷೆಗಳಿಗೆ ತಕ್ಕಂತೆ ಬದುಕಲು ಪ್ರಯತ್ನಿಸುತ್ತಾ ನಮ್ಮ ನಿಜವಾದ ಸಂತೋಷವನ್ನು ಮರೆತು ಬಿಡುತ್ತೇವೆ. ಇದು ನಮ್ಮನ್ನು ನಿರಾಸೆ, ಅತೃಪ್ತಿ ಮತ್ತು ಖಾಲಿ ಭಾವನೆಗೆ ತಳ್ಳುತ್ತದೆ. ಸ್ನೇಹಿತರೆ, ನೆನಪಿಡಿ, ಇದು ನಿಮ್ಮ ಜೀವನ. ಇದನ್ನು ನೀವು ಹೇಗೆ ಬದುಕಬೇಕೆಂದು ನಿರ್ಧರಿಸುವ ಹಕ್ಕು ಕೇವಲ ನಿಮಗಿದೆ. ಬೇರೆಯವರ ಅಭಿಪ್ರಾಯಗಳು ಮಾರ್ಗದರ್ಶಕವಾಗಿರಬಹುದೇ ಹೊರತು ನಿಮ್ಮ ಜೀವನದ ನಿರ್ದೇಶಕವಾಗಬಾರದು. ಹಾಗಾದರೆ ಬೇರೆಯವರ ಮಾತಿಗೆ ಅತಿಯಾಗಿ ಕಿವಿಕೊಡದೆ ನಮ್ಮ ಪಾಡಿಗೆ ನಾವು ಹೇಗೆ ಇರಬೇಕು ಎಂಬುದರ ಬಗ್ಗೆ ಕೆಲವು ಮುಖ್ಯವಾದ ಅಂಶಗಳನ್ನು ಗಮನಿಸೋಣ ಬನ್ನಿ. ಮೊದಲನೆಯದು, ನಿಮ್ಮನ್ನು ನೀವು ಚೆನ್ನಾಗಿ ತಿಳಿದುಕೊಳ್ಳಿ. ನಿಮ್ಮ ಆಸಕ್ತಿಗಳೇನು, ನಿಮ್ಮ ಮೌಲ್ಯಗಳೇನು, ನಿಮ್ಮ ಗುರಿಗಳೇನು, ನಿಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳೇನು? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಿ. ನಿಮ್ಮ ಬಗ್ಗೆ ಸ್ಪಷ್ಟವಾದ ಅರಿವು ಇದ್ದಾಗ ಬೇರೆಯವರು ಏನು ಹೇಳಿದರೂ ನಿಮ್ಮ ದಾರಿಯಿಂದ ವಿಚಲಿತರಾಗುವುದು ಕಷ್ಟ. ಎರಡು, ನಿಮ್ಮ ಆಂತರಿಕ ಧ್ವನಿಯನ್ನು ಕೇಳಿ. ನಮ್ಮೆಲ್ಲರೊಳಗೂ ಒಂದು ಸಣ್ಣ ಧ್ವನಿ ಸದಾ ಮಾತನಾಡುತ್ತಿರುತ್ತದೆ. ಅದು ನಮ್ಮ ಅಂತರ್ಪ್ರಜ್ಞೆ. ಅದು ನಮಗೆ ಸರಿ ಯಾವುದು, ತಪ್ಪು ಯಾವುದು ಎಂದು ತಿಳಿಸುತ್ತದೆ. ಹೊರಗಿನ ಗದ್ದಲದಲ್ಲಿ ಈ ಧ್ವನಿಯನ್ನು ನಾವು ಕಡೆಗಣಿಸುತ್ತೇವೆ. ಪ್ರತಿದಿನ ಸ್ವಲ್ಪ ಸಮಯವನ್ನು ಮೌನವಾಗಿ ಕಳೆಯಿರಿ ಮತ್ತು ನಿಮ್ಮ ಆಂತರಿಕ ಧ್ವನಿಯನ್ನು ಆಲಿಸಿ. ಮೂರು, ನಿಮ್ಮ ಗುರಿಗಳ ಮೇಲೆ ಗಮನ ಕೇಂದ್ರೀಕರಿಸಿ. ನಿಮಗೆ ಸ್ಪಷ್ಟವಾದ ಗುರಿಗಳಿದ್ದಾಗ ಬೇರೆಯವರ ಅನಗತ್ಯ ಸಲಹೆಗಳು ಮತ್ತು ಟೀಕೆಗಳು ನಿಮ್ಮನ್ನು ತಲುಪುವುದು ಕಷ್ಟ. ನಿಮ್ಮ ದೃಷ್ಟಿ ನಿಮ್ಮ ಗುರಿಯ ಮೇಲೆ ನೆಟ್ಟಿರುತ್ತದೆ. ಅಡೆತಡೆಗಳು ಬಂದರೂ ನೀವು ಧೈರ್ಯದಿಂದ ಮುನ್ನಡೆಯುತ್ತೀರಿ.
ನಾಲ್ಕು, ಎಲ್ಲರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ ಎಂಬುದನ್ನು ನೆನಪಿಡಿ. ಜಗತ್ತಿನಲ್ಲಿರುವ ಎಲ್ಲರನ್ನೂ ನೀವು ಮೆಚ್ಚಿಸಲು ಸಾಧ್ಯವಿಲ್ಲ. ಕೆಲವರು ನಿಮ್ಮನ್ನು ಟೀಕಿಸಬಹುದು, ನಿಮ್ಮನ್ನು ಕೆಳಗೆ ಎಳೆಯಲು ಪ್ರಯತ್ನಿಸಬಹುದು. ಅಂತಹವರ ಮಾತಿಗೆ ತಲೆ ಕೆಡಿಸಿಕೊಳ್ಳಬೇಡಿ. ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ ಮತ್ತು ಮುಂದುವರಿಯಿರಿ. ಐದು, ಸಕಾರಾತ್ಮಕ ಜನರೊಂದಿಗೆ ಬೆರೆಯಿರಿ. ನಿಮ್ಮನ್ನು ಪ್ರೋತ್ಸಾಹಿಸುವ, ನಿಮ್ಮನ್ನು ನಂಬುವ ಮತ್ತು ನಿಮ್ಮ ಕನಸುಗಳಿಗೆ ಬೆಂಬಲ ನೀಡುವ ಜನರೊಂದಿಗೆ ಸ್ನೇಹ ಬೆಳೆಸಿ. ಅವರ ಸಕಾರಾತ್ಮಕ ಶಕ್ತಿಯು ನಿಮ್ಮನ್ನು ಬಲಪಡಿಸುತ್ತದೆ. ಆರು, ನಾನು ಎಂಬ ಭಾವನೆಗೆ ಮಹತ್ವ ಕೊಡಿ. ನಿಮ್ಮ ಆರೋಗ್ಯ, ನಿಮ್ಮ ಸಂತೋಷ ಮತ್ತು ನಿಮ್ಮ ನೆಮ್ಮದಿಗೆ ಮೊದಲ ಆದ್ಯತೆ ನೀಡಿ. ಬೇರೆಯವರನ್ನು ಮೆಚ್ಚಿಸಲು ಹೋಗಿ ನಿಮ್ಮನ್ನು ನೀವು ಕಡೆಗಣಿಸಬೇಡಿ. ಸ್ನೇಹಿತರೆ, ಜೀವನ ಒಂದು ಸುಂದರ ಪಯಣ. ಈ ಪಯಣದಲ್ಲಿ ನಿಮ್ಮ ದಿಕ್ಸೂಚಿ ನಿಮ್ಮ ಹೃದಯ ಮತ್ತು ನಿಮ್ಮ ಆಂತರಿಕ ಧ್ವನಿಯಾಗಿರಲಿ. ಜೀವನ ಒಂದು ಸುಂದರ ಪಯಣ. ಈ ಪಯಣದಲ್ಲಿ ನಿಮ್ಮ ದಿಕ್ಸೂಚಿ ನಿಮ್ಮ ಹೃದಯ ಮತ್ತು ನಿಮ್ಮ ಆಂತರಿಕ ಧ್ವನಿಯಾಗಿರಲಿ. ಬೇರೆಯವರ ಮಾತುಗಳು ಕೇವಲ ಹಿನ್ನೆಲೆ ಸಂಗೀತದಂತೆ ಇರಲಿ. ನಿಮ್ಮ ಜೀವನದ ರಾಗವನ್ನು ನೀವೇ ಬರೆಯಿರಿ. ನೆನಪಿಡಿ, ನೀವು ಅನನ್ಯರು. ನಿಮ್ಮದೇ ಆದ ಸಾಮರ್ಥ್ಯ ಮತ್ತು ಪ್ರತಿಭೆಗಳಿವೆ. ಬೇರೆಯವರನ್ನು ಅನುಸರಿಸಲು ಹೋಗಬೇಡಿ. ನಿಮ್ಮತನವನ್ನು ಗುರುತಿಸಿ ಮತ್ತು ಅದನ್ನು ಹೆಮ್ಮೆಯಿಂದ ಪ್ರದರ್ಶಿಸಿ. ನಿಮ್ಮ ದಾರಿಯಲ್ಲಿ ನೀವು ಧೈರ್ಯದಿಂದ ಮುನ್ನಡೆಯಿರಿ. ನಿಮ್ಮ ಕನಸುಗಳನ್ನು ನನಸು ಮಾಡಿ. ನಿಮ್ಮ ಜೀವನವನ್ನು ನಿಮ್ಮದೇ ಆದ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಬದುಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದೇ ರೀತಿ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.